ಮಲೆನಾಡಂದರೆ ಎಲ್ಲರಿಗೂ ಕೆಲವರಿಗೆ ಭಾಳ ಕ್ರೇಜ್ ಇರುತ್ತೆ. ಹಸಿರಾಗಿರುವಂತಹ ವಾತಾವರಣ, ಹಾಗೆ ತುಂಬ ಹರಿಯುತ್ತಿರುವ ಜಲಪಾತಗಳು ನೋಡೋಕೆ ಚಂದ, ಹಾಗೆ ಹೀಗೆ ಅಂತಾರೆ. ಬಟ್ ನನ್ನ ಪ್ರಕಾರ ಮಲೆನಾಡು ಅಂತಂದರೆ ಏನು ಅಂದರೆ, ದೂರದ ಬೆಟ್ಟ ಕಣ್ಣಿಗೆ ತಂಪು ಕೊಡುವಂಥದ್ದು. ಯಾಕೆ ಹೇಳಿ? ನಮ್ಮ ಮಲೆನಾಡಲ್ಲಿ ಕರೆಂಟು ಇರಲ್ಲ. ಕರೆಂಟ್ ಇದ್ದರೆ ನೆಟ್ವರ್ಕ್ ಇರಲ್ಲ, ನೆಟ್ವರ್ಕ್ ಇದ್ದರೆ ಕರೆಂಟ್ ಇರಲ್ಲ. ಕರೆಂಟಿನ ಮುಖ ಬೇಕಾದರೆ 5 ದಿನಕ್ಕೊಂದು ದಿವಸ ಒಂದು ನೋಡ್ಬೋದು, ಆದರೆ ನೆಟ್ವರ್ಕಿನ ಮುಖ ನೋಡೋಕ್ಕೆ ಆಗಲ್ಲ. ಒಂದು ವೇಳೆ ಗುಡ್ಡ ಘಟ್ಟ ಹತ್ತಿ ನೆಟ್ವರ್ಕಿಗೆ ಬಂದು ನಿಂತರೆ ಒಂದು ಎರಡು ಕಡ್ಡಿ ಬರುತ್ತೆ. ಈ ಕಡೆ ನಾವು ಹಲೋ ಹೇಳೋದು ಆ ಕಡೆ ಕೇಳಿಸಲ್ಲ, ಆ ಕಡೆ ಹಲೋ ಹೇಳೋದು ಈ ಕಡೆ ಕೇಳಿಸಲ್ಲ. ಇನ್ನು ರಸ್ತೆ ಅಂತೂ ಬಿಡಿ, ರಸ್ತೆನ ಅಥವಾ ಗದ್ದೆ ನಟ್ಟಿ ಮಾಡುವಂಥ ಗದ್ದೆ ಬೈಲ ಅನ್ನೋದೇ ಗೊತ್ತಾಗೋದಿಲ್ಲ ಮಳೆಗಾಲದಲ್ಲಿ. ಇನ್ನೂ ಹೆಚ್ಚಿನ ಹೇಳಬೇಕಂತಂದರೆ ಜಿಟಿ ಜಿಟಿ ಮಳೆ, ಜಿಟಿ ಜಿಟಿ ಮಳೆ ರಭಸಕ್ಕೆ ಹೊರಗೆ ಹೋಗೋದು ಬೇಡ, ಒಳಗೆ ಇರೋಕ್ಕೂ ಆಗಲ್ಲ. ಸೊ ಮಲೆನಾಡು ಅಂದರೆ ಈ ಥರನೂ ಇರುತ್ತೆ. ಯಾವ ಥರ ಹೇಳಿ? ದೂರದ ಬೆಟ್ಟ ಕಣ್ಣಿಗೆ ತಂಪು ಕೊಡೋ ಥರ. ಆದರೂ ಏನೇ ಹೇಳ್ರಿ, ನಮ್ಮ ಮಲೆನಾಡು ಒಂಥರ ಚಂದನೇ ಅಲ್ವಾ?